ಮೆಕಾಲೆ ಹುಟ್ಟುಹಾಕಿದ ಗುಲಾಮಗಿರಿ ಮನಸ್ಥಿತಿಯಿಂದ ಮುಕ್ತವಾಗಬೇಕು ಅನ್ನುವಂಥ ಮೋದಿಯವರ ಕರೆ ವಿಮೋಚನೆ ಹೆಸರಿನಲ್ಲಿ ಬಿಜೆಪಿ ಸಿದ್ಧಾಂತವನ್ನ ಹೇರುವಂತಹ ಯೋಜನೆಯಾಗಿದೆಯಾ? ವಸಾಹತುಶಾಹಿ ಮನಸ್ಥಿತಿಯನ್ನ ನಿರ್ಮೂಲನೆ ಮಾಡಬೇಕು ಅಂತ ಪ್ರಧಾನಿ ಮೋದಿಯವರು ಹೇಳಿರೋದ್ರ ನಿಜವಾದ ಉದ್ದೇಶ ಏನು? ಇವತ್ತಿನ ಕಾಲದಲ್ಲಿ ಈ ರೀತಿ ವಿಭಿನ್ನ ವಿಚಾರಗಳ ಪ್ರಭಾವವನ್ನ ಭಾಷಣದ ಮೂಲಕ ತಡೆಯೋದಿಕ್ ಸಾಧ್ಯನಾ? ಪಾಶ್ಚಿಮಾತ್ಯರ ಪ್ರತಿಯೊಂದು ಚಿಂತನೆಯನ್ನ ವಸಾಹತುಶಾಹಿ ಅಂತ ಹೇಳ್ಬಿಡೋದಿಕ್ ಸಾಧ್ಯನಾ? ಎಲ್ಲೆಡೆಯೂ ಭಾರತೀಯತೆನೇ ಇರಬೇಕು ಅಂತ ಅನ್ನೋದಾದ್ರೆ ಕಳೆದ 11 ವರ್ಷಗಳಲ್ಲಿ ಅದು ಎಲ್ಲಿ ಸಾಧ್ಯ ಆಗಿದೆ ನಮ್ಮಲ್ಲಿ? ವಸಾಹತುಶಾಹಿ ಮನಸ್ಥಿತಿ ಬೇಡ ಅಂತ ಹೇಳೋರು ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲಿ ಸಾಂವಿಧಾನಿಕ ಸಂಸ್ಥೆಗಳು, ಮಾಧ್ಯಮಗಳ ಸ್ವಾತಂತ್ರ್ಯ ಎಲ್ಲಿ ಹೋಗಿದೆ? 10 ವರ್ಷ ಕೋಮು ಹಿಂಸಾಚಾರಕ್ಕೆ ತಡೆ ಹಾಕೋಣ ಅಂತ 2014ರಲ್ಲಿ ಇದೇ ಪ್ರಧಾನಿ ಮೋದಿ ಅವರು ಹೇಳಿದ್ರು. ಆದ್ರೆ ಏನಾಗಿದೆ ಈಗ? ರಾಷ್ಟ್ರೀಯತೆ, ದೇಶಭಕ್ತಿ ಹೆಸರಲ್ಲಿ ಇಲ್ಲಿ ಸಂಸ್ಥೆಗಳನ್ನ, ಜನರನ್ನ ಗುಲಾಮರನ್ನಾಗಿಸುವಂತ ಕೆಲಸ ಆಗ್ತಾ ಇಲ್ವಾ? ಪ್ರಧಾನಿ ಮೋದಿ ಅವರು ಈಗ ಹೊಸ ಘೋಷಣೆಯನ್ನ ಹೊರಡಿಸಿದ್ದಾರೆ. ಹಾಗಾಗಿ ಇಲ್ಲಿನ ಮಡಿಲ ಮೀಡಿಯಾಗಳಿಗೂ ಈಗ ಹೊಸ ಟಾಪಿಕ್ ಸಿಕ್ಕಾಗಿದೆ. ಆದ್ರೆ ಮೋದಿಜಿಯವರ ಘೋಷಣೆಯ ನಿಜವಾದ ಉದ್ದೇಶ ಏನು, ಅದರ ಹಿಂದಿರುವಂತಹ ರಾಜಕೀಯ ಏನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೇನೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ, ಹಾಗೆ ಸತ್ಯವನ್ನ ಎಲ್ಲೆಡೆ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ಮೆಕಾಲೆ ಭಾರತದಲ್ಲಿ ಹುಟ್ಟಾಕಿದಂತಹ ಗುಲಾಮಗಿರಿ ಮನಸ್ಥಿತಿಯಿಂದ ಮುಂದಿನ 10 ವರ್ಷಗಳಲ್ಲಿ ನಮ್ಮನ್ನ ಮುಕ್ತಗೊಳಿಸ್ಕೊಳ್ಳೋದಿಕ್ಕೆ ನಾವು ಸಂಕಲ್ಪ ಮಾಡಬೇಕು ಅಂತ ಪ್ರಧಾನಿ ಮೋದಿ ಅವರು ಕರೆ ಕೊಟ್ಟಿದ್ದಾರೆ. 10 ವರ್ಷಗಳಲ್ಲಿ ನಾವೀ ಒಂದು ಮನಸ್ಥಿತಿಯನ್ನ ಬೇರ್ ಸಹಿತ ಕಿತ್ತು ಹಾಕ್ತೀವಿ ಅಂತ ಹೇಳಿದ್ದಾರೆ. ದೆಹಲಿಯಲ್ಲಿ ರಾಮನಾಥ್ ಗೋಯಂಕ ಉಪನ್ಯಾಸ ನೀಡ್ತಾ ಅವರು ಈ ಒಂದು ವಿಮೋಚನೆಯನ್ನ ಮಾತಾಡಿದ್ದಾರೆ.
पूरे देश से एक आह्वान करना चाहता हूं। अगले 10 साल में हमें संकल्प लेकर चलना है कि मैकाले ने भारत को जिस गुलामी की मानसिकता से भर दिया है, उस सोच से मुक्ति पाकर के रहेंगे।
ಆದ್ರೆ ಪ್ರಶ್ನೆ ಏನು ಅಂತ ಅಂದ್ರೆ, ಯಾವುದೇ ಸಮಾಜ ಈ ರೀತಿ ಪ್ರತಿಜ್ಞೆಯನ್ನ ತೆಗೆದುಕೊಳ್ಳೋ ಮೂಲಕ ವಸಾಹತುಶಾಹಿ ಮನಸ್ಥಿತಿಯಿಂದ ತನ್ನನ್ನ ತಾನು ಮುಕ್ತಗೊಳಿಸ್ಕೊಳ್ಬಹುದಾ ಅನ್ನೋದು. ಪ್ರಧಾನಿಯವರು ಈಗ 10 ವರ್ಷಗಳ ಕಾಲಾವಕಾಶವನ್ನ ನೀಡ್ತಾ ಇದ್ದಾರೆ. ಮತ್ತೆ ನೀವಿಲ್ಲಿ ಗಮನಿಸಬೇಕಾದಂತ ಒಂದು ಸಂಗತಿ ಏನು ಅಂತ ಅಂದ್ರೆ, ಮೋದಿ 2022ರಿಂದ ಈ ಒಂದು ಹೇಳಿಕೆಯನ್ನ ಕೊಡ್ತಾನೆ ಬಂದಿದ್ದಾರೆ. 2022ರ ಆಗಸ್ಟ್ 15ರಂದು ಪ್ರಧಾನಿ ಮೋದಿ ಅವರು ಕೆಂಪು ಕೋಟೆಯಿಂದ ಮಾತಾಡಿದಾಗ ವಸಾಹತುಶಾಹಿ ಮನಸ್ಥಿತಿಯಿಂದ ವಿಮೋಚನೆಗೆ ಗಡುವನ್ನ ನಿಗದಿಪಡಿಸಿರಲಿಲ್ಲ.
हमें उन पंच प्राण को लेकर के 2047 जब आजादी के 100 साल होंगे, आजादी के दीवानों के सारे सपने पूरे करने का जिम्मा उठा करके चलना होगा।
ಆದ್ರೆ 3 ವರ್ಷಗಳ ನಂತರ ಈಗ ಅವರು ಒಂದು ಗಡುವನ್ನ ಹಾಕಿದ್ದಾರೆ. 2035 ವೇಳೆಗೆ ವಸಾಹತುಶಾಹಿ ಮನಸ್ಥಿತಿಯಿಂದ ಮುಕ್ತರಾಗಬೇಕು ಅಂತ ಪಣ ತೊಡಬೇಕು ಅಂತ ಅವ್ರು ಹೇಳಿದ್ದಾರೆ. ಆದ್ರೆ 2022ರಿಂದ 2025ರ ಈ 3 ವರ್ಷಗಳಲ್ಲಿ ವಸಾಹತುಶಾಹಿ ಚಿಂತನೆಯಿಂದ ಅವ್ರು ಎಷ್ಟು ವಿಮೋಚನೆಯನ್ನ ಸಾಧಿಸಿದ್ದಾರೆ ಅನ್ನೋದನ್ನ ವಿವರಿಸ್ತಾರ. 3 ವರ್ಷಗಳ ಹಿಂದಿನ ಭಾಷಣದಲ್ಲಿ ಮೋದಿ ಏನ್ ಹೇಳಿದ್ರು ಅನ್ನೋದನ್ನ ಪತ್ರಕರ್ತ ರವೀಶ್ ಕುಮಾರ್ ಅವರು ನೆನಪಿಸ್ತಾರೆ. ಅವರು ತಮ್ಮ ಸರ್ಕಾರದ ಹೊಸ ರಾಷ್ಟ್ರೀಯ ಶಿಕ್ಷಣ ನೀತಿಯ ಬಗ್ಗೆ ಪ್ರಸ್ತಾಪ ಮಾಡ್ತಾ ಅದನ್ನ ನಮ್ಮದೇ ಕೌಶಲ್ಯಗಳನ್ನ ಆಧರಿಸಿದಂತ ಒಂದು ಶಕ್ತಿಯಾಗಿದೆ ಮತ್ತೆ ನಮ್ಮನ್ನ ಗುಲಾಮಗಿರಿಯಿಂದ ಮುಕ್ತಗೊಳಿಸೋದಕ್ಕೆ ನೆರವಾಗುತ್ತೆ ಅಂತ ಹೇಳಿರೋದನ್ನ ರವೀಶ್ ಕುಮಾರ್ ಅವರು ಇಲ್ಲಿ ನೆನಪಿಸಿದ್ದಾರೆ. ಸಂಪ್ರದಾಯ ಮತ್ತೆ ಸಂಸ್ಕೃತಿಯ ಹೆಸರಿನಲ್ಲಿ ಅಸ್ಪಷ್ಟವಾಗಿ ಏನೋ ಹೇಳ್ದ ಹಾಗೆ ಮಾಡೋದು ಮೋದಿಯವರ ರೀತಿ. ಆದ್ರೆ ಅದನ್ನೇ ಒಂದು ನೆಪವಾಗಿಟ್ಕೊಂಡು ಈ ವಸಾಹತುಶಾಹಿ ಮನಸ್ಥಿತಿಯಿಂದ ವಿಮೋಚನೆ ಪಡಿಬಹುದು ಅಂತ ಹೇಳ್ಬಿಡೋದಕ್ಕೆ ಸಾಧ್ಯ ಇಲ್ಲ. ಪಶ್ಚಿಮದಲ್ಲಿಯೂ ಕೂಡ ಕುಟುಂಬದ ಬಗ್ಗೆ ಆಳವಾದಂತಹ ಭಕ್ತಿ ಇದೆ. ಅಲ್ಲಿನ ನಾಯಕರು ಕೂಡ ಚುನಾವಣೆಯ ಸಮಯದಲ್ಲಿ ಕೌಟುಂಬಿಕ ಮೌಲ್ಯಗಳ ಬಗ್ಗೆನೇ ಹೇಳ್ತಾರೆ. ಜನರು ಕೂಡ ಅಷ್ಟೇ, ಒಬ್ಬ ನಾಯಕ ಎಷ್ಟು ಕುಟುಂಬ ಆಧಾರಿತ ಮತ್ತೆ ಕುಟುಂಬಕ್ಕೆ ಎಷ್ಟು ಸಮಯವನ್ನ ಕೊಡ್ತಾರೆ ಅನ್ನೋದ್ರ ಆಧಾರದ ಮೇಲೇನೆ ನಿರ್ಣಯಿಸ್ತಾರೆ. ಇದು ಅವ್ರ ಮೌಲ್ಯಮಾಪನಕ್ಕೂ ಕೂಡ ಒಂದು ಆಧಾರ ಆಗಿದೆ. ಆದ್ರೆ ಭಾರತದಲ್ಲಿ ಪಾಶ್ಚಿಮಾತ್ಯ ಸಾಮಾಜಿಕ ಜೀವನದ ಬಗ್ಗೆ ಒಂದು ಮಿಥನ್ನ ಹರಡಲಾಗಿದೆ. ಕುಟುಂಬ ಅನ್ನುವಂತಹ ಸಂಸ್ಥೆನೇ ಅಲ್ಲಿ ಇಲ್ಲ ಅಂತ ಹೇಳಲಾಗತ್ತೆ. ಆದ್ರೆ ಅದು ಖಂಡಿತವಾಗಿನೂ ಅಲ್ಲಿದೆ. ಮತ್ತೆ ಯಾವುದೇ ಇತರ ಸಮಾಜಕ್ಕಿಂತನೂ ಯಾವುದೇ ರೀತಿಯಲ್ಲಿ ಕಡಿಮೆ ಇಲ್ಲದ ಮಟ್ಟಿಗೆನೆ ಅದಿದೆ. ವಸಾಹತುಶಾಹಿ ಮನಸ್ಥಿತಿಗೆ ಬಲಿಯಾದವರು ಯಾರು ಅಂತ ಮೋದಿಜಿಯವರು ಮೊದಲು ಹೇಳ್ಬೇಕಾಗಿದೆ. ಇಲ್ಲಿ ವಸಾಹತುಶಾಹಿ ಪ್ರಭಾವವೇ ಇಲ್ಲದಂತ ಪರ್ಯಾಯ ಭಾರತೀಯ ಮಾದರಿ ನಮ್ಮ ಪೊಲೀಸ್ ವ್ಯವಸ್ಥೆ ಅಂತ ಸಂದರ್ಭದಲ್ಲಿ ಇದೆಯಾ? ತಪ್ಪಿತಸ್ಥರು ಅಂತ ಕಂಡು ಬಂದ್ರೆ ಪ್ರಧಾನಿಯವರ ವಿರುದ್ಧನೇ ಒಂದು FIR ಅನ್ನ ದಾಖಲಿಸುವಂತಹ ನೈತಿಕ ಶಕ್ತಿಯನ್ನ ಹೊಂದಿರುವಂತಹ ಯಾವುದೇ ಮಾದರಿ ನಮ್ಮಲ್ಲಿ ಇದೆಯಾ? ಚುನಾವಣಾ ಆಯುಕ್ತರು ಪ್ರಧಾನಿಯನ್ನ ಸಹ ತನಿಖೆಗೊಳಪಡಿಸುವ, ಪ್ರಶ್ನೆ ಮಾಡುವಂತಹ ವ್ಯಕ್ತಿಯಾಗಿರ್ಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಆದ್ರೆ ಅಂತಹ ಚುನಾವಣಾ ಆಯುಕ್ತರನ್ನ ನೋಡೋದಿಕ್ಕೆ ಈಗ ಮೋದಿಜಿಯವರ ಕಾಲದಲ್ಲಿ ಅದು ಸಾಧ್ಯ ಇದೆಯಾ? ನ್ಯಾಯಾಲಯದಿಂದ ಹಿಡಿದು ಎಲ್ಲಾ ವ್ಯವಸ್ಥೆಗಳು ಸರ್ಕಾರದ ಅಧೀನ ಅಂತ ಕಾಣುವಂತಹ ಸನ್ನಿವೇಶ ಇದೆ ಇವತ್ತು ನಮ್ಮಲ್ಲಿ. ವ್ಯಕ್ತಿ ಪೂಜೆನೇ ಪ್ರಧಾನ ಆಗಿರುವಂತಹ ಈ ಮಾದರಿಗೂ ವಸಾಹತುಶಾಹಿ ಮಾದರಿಗೂ ಏನಾದ್ರೂ ವ್ಯತ್ಯಾಸ ಅನ್ನೋದಿದೆಯಾ? ಗಾಂಧೀಜಿಯವರ ಚಳವಳಿ ಎಲ್ಲಾ ರೀತಿಯ ವಸಾಹತುಶಾಹಿ ಚಿಂತನೆಯ ವಿರುದ್ಧದ ಚಳವಳಿಯಾಗಿತ್ತು. ಜನರು ಆಗ ಪ್ರತಿಭಟಿಸೋದಿಕ್ ಪ್ರಾರಂಭ ಮಾಡಿದ್ರು. ಇವತ್ತು ಯಾರಾದ್ರೂ ಪ್ರತಿಭಟಿಸೋದಿಕ್ ಹೋದ್ರೆ ಅವರನ್ನೇ ಅಪರಾಧಿಗಳು ಅನ್ನೋ ಹಾಗೆ ನೋಡ್ಲಾಗ್ತಾ ಇದೆ. ರೈತರು ಚಳವಳಿಗಿಳಿದಾಗ ಮುಳ್ಳು ತಂತಿಯನ್ನ ಹಾಕ್ಲಾಯ್ತು. ಸೋನಂ ವಾಂಗ್ಚುಕ್ ಪ್ರತಿಭಟನೆ ನಡೆಸೋದಕ್ಕೆ ಅವರನ್ನ ಜೈಲಿಗೆ ಹಾಕ್ಲಾಯ್ತು. ಬ್ರಿಟಿಷರ ಯುಗದಲ್ಲಿ ಪ್ರತಿಭಟನೆಗಳನ್ನ ಪ್ರಭುತ್ವ ವಿರೋಧಿ ಅಂತ ನೋಡ್ಲಾಗ್ತಾ ಇತ್ತು. ಮತ್ತೆ ಇವತ್ತು ಕೂಡ ಅದೇ ಮನಸ್ಥಿತಿ ಇದೆ ಈಗ ನಮ್ಮಲ್ಲಿ. ಹಾಗಾದ್ರೆ ಬದಲಾಗಬೇಕಾಗಿರೋದು ಯಾರ ಮನಸ್ಥಿತಿ ಅನ್ನುವಂಥ ಪ್ರಶ್ನೆಯನ್ನ ಇವತ್ತು ಕೇಳಬೇಕಾಗಿದೆ. ಪ್ರಧಾನಿ ಮೋದಿ ಅವರು ತಮ್ಮ ತುತ್ತೂರಿಯಾಗಿರುವಂತಹ ಈ ಮಡಿಲ ಮೀಡಿಯಾದ ಮನಸ್ಥಿತಿಯನ್ನ ಬದಲಾಯಿಸ್ತಾರ? ಬ್ರಿಟಿಷರ ಕಾಲದ ಕಾನೂನನ್ನ ರದ್ದುಗೊಳಿಸುವ ಮೂಲಕ ವಸಾಹತುಶಾಹಿ ಕಾಲದ ಕಾನೂನನ್ನ ತೆಗಿತಾ ಇದ್ದೀವಿ ಅಂತ ಹೇಳಲಾಗುತ್ತೆ. ಆದ್ರೆ ಬರೀ ಸೆಕ್ಷನ್ಗಳ ಸಂಖ್ಯೆಗಳನ್ನ ಬದಲಿಸಿದ್ರೆ ವಸಾಹತುಶಾಹಿ ಮನಸ್ಥಿತಿಯಿಂದ ಮುಕ್ತವಾದಾಗತ್ತಾ?
IPCಯನ್ನ ಭಾರತೀಯ ನ್ಯಾಯಾಂಗ ಸಂಹಿತೆ ಅಂತ ಬದಲಿಸ್ಬಿಟ್ರೆ ಅದು ಭಾರತೀಯ ಚಿಂತನೆ ಆಗ್ಬಿಡುತ್ತಾ? ಅದ್ರಲ್ಲಿ ಎಷ್ಟು ವಿಮೋಚನೆ ಇದೆ ಹಾಗಾದ್ರೆ? ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲ ಕಪಿಲ್ ಸಿಬಲ್ ಅವರು ದಿಲ್ ಸೆ ಅನ್ನುವಂಥ ಶೋನಲ್ಲಿ ಭಾರತೀಯ ನ್ಯಾಯಾಂಗ ಸಂಹಿತೆ ಎಷ್ಟು ಭಾರತೀಯವಾಗಿದೆ ಮತ್ತೆ ವಸಾಹತುಶಾಹಿ ಚಿಂತನೆಯಿಂದ ಅದೆಷ್ಟು ಮುಕ್ತವಾಗಿದೆ ಅನ್ನೋದನ್ನ ಚರ್ಚೆ ಮಾಡಿದ್ದಾರೆ. ಅದರಲ್ಲಿ ಸಿಬಲ್ ಅವರು ಭಾರತೀಯ ನ್ಯಾಯಾಂಗ ಸಂಹಿತೆಯಲ್ಲಿ 90ರಿಂದ 95% ಕಾನೂನುಗಳು ಬದಲಾಗದೇನೆ ಉಳಿದಿವೆ ಅಂತ ಬಹಿರಂಗಪಡಿಸಿದ್ದಾರೆ. ಅವು IPC ಇಂದ ಬಂದವು. ಹಾಗೆ ಕೇವಲ 5ರಿಂದ 7% ಅಷ್ಟು ಮಾತ್ರನೇ ಬದಲಾಯಿಸಲಾಗಿದೆ ಮತ್ತೆ ಅವು ಕೂಡ ಹೆಚ್ಚು ವಿವಾದಾತ್ಮಕವಾಗಿವೆ.
These are all very serious issues.
These are issues which will need consideration.
If I may read the provision, the new provision in the BNS to on sedition, this is what it says. It doesn't call it sedition, but this is what it is. It says, it penalizes the following: exciting or attempting to excite secession, armed rebellion, or subversive activities, right? Encouraging feelings of separatist activities or endangering the sovereignty or unity and integrity of India. Unity and integrity. These offenses involve exchange of words or signs, electronic communication, or use of financial means. So now you know you have a protest march, you have a bandh, you have some form of violence, it will be subversive, it will affect the unity of India. There are some speeches made which are incendiary, and you will be put in for life. For life. This is the definition of sedition.
This is wider than 124A.
New definition, wider than 124A.
ವಸಾಹತುಶಾಹಿ ಮನಸ್ಥಿತಿ ಅಂತ ಹೇಳಲಾಗುವಂತ ಎರಡು ಪ್ರಮುಖ ಕಾನೂನುಗಳಲ್ಲಿ ದೇಶದ್ರೋಹಕ್ಕೆ ಸಂಬಂಧಪಟ್ಟಿದ್ದು ಕೂಡ ಒಂದು. ಸರ್ಕಾರದ ಭದ್ರತೆ ಅಥವಾ ಸಮಗ್ರತೆಯ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಅನ್ಸ್ಬಿಟ್ರೆ ಸರ್ಕಾರ ಅಂಥವ್ರನ್ನ ಜೈಲಿಗೆ ಹಾಕಬಹುದು. ಹಾಗೆ ಎರಡನೇದು, ಕೇವಲ ಅನುಮಾನದ ಮೇಲೆ ಯಾರನ್ನು ಬೇಕಾದ್ರೂ 15 ದಿನಗಳವರೆಗೆ ಪೊಲೀಸ್ ಕಸ್ಟಡಿಯಲ್ಲಿ ಇಡೋದು. ಅನುಮಾನದ ಆಧಾರದ ಮೇಲೆ ಬಂಧಿಸಬಹುದಾದಂತಹ ಅವಕಾಶ ಪ್ರಪಂಚದಲ್ಲಿ ಎಲ್ಲಿಯೂ ಕೂಡ ಇಲ್ಲ ಅಂತ ಸಿಬಲ್ ಅವ್ರು ಹೇಳ್ತಾರೆ. ಬ್ರಿಟಿಷ್ ಸರ್ಕಾರ ಇದನ್ನೇ ಮಾಡ್ತಾ ಇತ್ತು ಮತ್ತೆ ಈ ನಿಯಮವನ್ನ ಈಗಲೂ ಕೂಡ ಜಾರಿಯಲ್ಲಿಡೋದು ವಸಾಹತುಶಾಹಿ ಗುಲಾಮಗಿರಿಯ ಸಂಕೇತನೇ ಆಗಿದೆ. ಸ್ವತಂತ್ರ ಚಳವಳಿಯಿಂದ ಭಾರತಕ್ಕೆ ಸ್ವತಂತ್ರ ಸಿಕ್ಕಿದ್ರು ಕೂಡ ವಸಾಹತುಶಾಹಿ ಮನಸ್ಥಿತಿಯಿಂದ ಸ್ವತಂತ್ರ ಸಿಕ್ಕಿಲ್ಲ ಅನ್ನುವಂಥ ತಪ್ಪು ಕಲ್ಪನೆಯನ್ನ ಹರಡಲಾಗ್ತಾ ಇದೆ. ಸ್ವತಂತ್ರ ಹೋರಾಟ ವಸಾಹತುಶಾಹಿ ಆಳ್ವಿಕೆ ಮತ್ತೆ ಮನಸ್ಥಿತಿಯನ್ನ ವಿರೋಧ ಮಾಡುವ ಮೂಲಕನೇ ಹುಟ್ಟಿದಾಗಿತ್ತು. ಜನರು ವಿದೇಶಿ ಬಟ್ಟೆಗಳನ್ನ ಸುಟ್ಟು ಖಾದಿ ಧರಿಸೋದಿಕ್ ಪ್ರಾರಂಭ ಮಾಡಿದ್ರು. ವಸಾಹತುಶಾಹಿ ಸರ್ಕಾರದ ಬಗೆಗಿನ ವಿರೋಧ ಅದರ ಚಿಂತನೆಯ ಬಗೆಗಿನ ವಿರೋಧ ಕೂಡ ಆಗಿತ್ತು. ಅದರ ಚಿಂತನೆಗೆ ವಿರೋಧ ಇಲ್ಲದೆ ಇದ್ದಿದ್ರೆ ಬ್ರಿಟಿಷರ ವಿರುದ್ಧ ಲಕ್ಷಾಂತರ ಭಾರತೀಯರು ಒಗ್ಗಟ್ಟಾಗಿ ಹೋರಾಡೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಬ್ರಿಟಿಷರು ಜೈಲುಗಳನ್ನ ಸೃಷ್ಟಿ ಮಾಡಿದ್ರು ಮತ್ತೆ ನಮ್ಮ ಜನರು ಜೈಲಿಗೆ ಹೋಗುವಂತ ದಿಟ್ಟತನದ ಮೂಲಕನೇ ಈ ವಸಾಹತುಶಾಹಿ ಮನಸ್ಥಿತಿಯ ವಿರುದ್ಧ ನಿಂತ್ಕೊಂಡ್ರು. ವಸಾಹತುಶಾಹಿ ಮನಸ್ಥಿತಿಯನ್ನ ಗುಲಾಮಗಿರಿ ಮನಸ್ಥಿತಿ ಅಂತ ಕೂಡ ಕರೀತಾರೆ. ಈ ಎರಡು ಪದಗಳು ಗಾಂಧೀಜಿಯವರ ಚಳವಳಿಯ ಕಾಲದಿಂದನೂ ಕೂಡ ಅಸ್ತಿತ್ವದಲ್ಲಿವೆ.
ಮೆಕಾಲೆ ರೂಪಿಸಿದಂತಹ ಶಿಕ್ಷಣ ನೀತಿ ಭಾರತದಲ್ಲಿ ಒಂದು ವರ್ಗವನ್ನ ಸೃಷ್ಟಿ ಮಾಡ್ತು, ಮತ್ತದು ತನ್ನದೇ ಆದ ಭಾಷೆಯಲ್ಲಿ ಬ್ರಿಟಿಷ್ ಆಳ್ವಿಕೆಯನ್ನ ವಿರೋಧ ಮಾಡ್ತೊಡಗ್ತು. ಇಂಗ್ಲಿಷ್ ಕೇವಲ ಗುಲಾಮಗಿರಿಯ ಭಾಷೆ ಆಗಿರ್ಲಿಲ್ಲ, ವಸಾಹತುಶಾಹಿಯನ್ನ ವಿರೋಧ ಮಾಡೋದಿಕ್ಕೂ ಕೂಡ ಅನೇಕ ಜನರು ಇಂಗ್ಲಿಷ್ ಅನ್ನೇ ಅಸ್ತ್ರವಾಗಿ ಬಳಸ್ಕೊಂಡ್ರು. ಹೀಗಿರುವಾಗ ಇಂಗ್ಲಿಷ್ ಅನ್ನ ಗುಲಾಮ ಮನಸ್ಥಿತಿಯ ಭಾಷೆ ಅಂತ ನಾವು ಕರಿಬಹುದಾ? ಅದು ನಮ್ಮದೇ ಭಾಷೆಯಾಗಿ ಬಹಳ ಕಾಲವಾಗಿದೆ ಅಲ್ವಾ? ಈಗ 1947ಕ್ಕಿಂತನೂ ಮೊದಲು ಇಂಗ್ಲಿಷ್ ಅನ್ನ ವಿರೋಧ ಮಾಡ್ತಾ ಇದ್ದಿದ್ದು ಮತ್ತೆ ಈಗ ವಿರೋಧ ಮಾಡೋದು ಕೂಡ ಎರಡು ಒಂದೇ ಆಗ್ಲಾರ್ದು. ಇವತ್ತಿನ ವಿರೋಧ ವಸಾಹತುಶಾಹಿ ಮನಸ್ಥಿತಿಯನ್ನ ವಿರೋಧಿಸುವಂತ ರೀತಿಯದ್ದಲ್ಲ. ಹೀಗಿರುವಾಗ ಮೋದಿಜಿಯವರು ಯಾಕೆ ಪ್ರಮಾಣ ಮಾಡೋದಕ್ಕೆ ಹೇಳ್ತಾ ಇದ್ದಾರೆ? ಯಾಕೆ 2035ರ ಗಡುವನ್ನ ಹಾಕ್ತಾ ಇದ್ದಾರೆ? ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಇಂಗ್ಲಿಷ್ನಲ್ಲಿ ಕಲಿಸೋದಿಲ್ಲ ಅನ್ನುವಂಥ ಒಂದು ಕಾನೂನನ್ನ ಜಾರಿಗೆ ತರೋದಕ್ಕೆ ಇವ್ರಿಗೆ ಸಾಧ್ಯ ಇದೆಯಾ? ವಸಾಹತುಶಾಹಿ ಮನಸ್ಥಿತಿ ಅಂತ ಅಂದ ಕೂಡಲೇ ಅದು ಇಂಗ್ಲಿಷ್ ಮತ್ತೆ ಹಿಂದಿಯ ಚೌಕಟ್ಟಿಗೆ ಮಾತ್ರನೇ ಸೀಮಿತವಾಗಿರ್ಲಾರ್ದು. ವಸಾಹತುಶಾಹಿ ಮನಸ್ಥಿತಿಯಿಂದ ಮುಕ್ತವಾಗೋದ್ರ ಚಿಹ್ನೆಗಳೇನು ಅನ್ನೋದನ್ನ ಮೋದಿಜಿಯವರು ವಿವರಿಸಬೇಕಾಗಿದೆ. ಆಹಾರ ಪದ್ಧತಿಯಿಂದ ಹಿಡಿದು ಒಂದು ಬಟ್ಟೆವರೆಗೆ, ತಂತ್ರಜ್ಞಾನದವರೆಗೆ ಹೊರಗಿನ ವಿಚಾರಗಳಿಂದ ನಾವು ಇನ್ನೂ ಕೂಡ ಪ್ರಭಾವಿತರಾಗಿದ್ದೀವಿ. ಇವುಗಳಿಂದ ನಾವು ನಮ್ಮನ್ನ ಮುಕ್ತಗೊಳಿಸ್ಕೊಳ್ಳೋದಿಕ್ ಸಾಧ್ಯ ಇದೆಯಾ? ಮತ್ತೆ ಅದು ನಿಜವಾಗಿಯೂ ಅಗತ್ಯ ಇದೆಯಾ ನಮಗೆ? ನಮ್ಮಲ್ಲೇನೆ ಈ ಫ್ಯೂಡಲ್ ಆದಂತಹ ಆಲೋಚನೆಗಳಿರುವಾಗ ನಾವ್ ಯಾಕೆ ವಸಾಹತುಶಾಹಿಯನ್ನು ತೀರಾ ದೂಷಿಸಬೇಕು ಮತ್ತೆ ಅದರಿಂದ ಮುಕ್ತವಾಗಬೇಕು ಅಂತ ಯಾಕೆ ಹೇಳ್ಬೇಕು? ಉಳಿಗಮಾನ್ಯ ಮನಸ್ಥಿತಿಯಿಂದ ವಿಮೋಚನೆ ಹೊಂದೋದ್ರ ಬಗ್ಗೆ ಇಲ್ಲಿ ಯಾರೂ ಮಾತಾಡೋದಿಲ್ಲ. ಇವತ್ತಿಗೂ ಕೂಡ ಮುಂದುವರೆದಿರುವಂತಹ ಈ ಗುಲಾಮಗಿರಿಯ ಮನಸ್ಥಿತಿ ಅದೇ ಅಲ್ವಾ? ಈಗ ಇರುವಂತಹ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನೇ ನಾಶ ಮಾಡೋದಿಕ್ ನಿಂತವ್ರು ಈಗ ವಸಾಹತುಶಾಹಿ ಮನಸ್ಥಿತಿಯಿಂದ ಮುಕ್ತ ಆಗ್ಬೇಕು ಅಂತ ಹೇಳ್ತಾ ಇರೋದೇ ಒಂದ್ ರೀತಿ ವಿಚಿತ್ರವಾಗಿದೆ ಇದು. ಈಗ ಇವರು ಭಾರತೀಯವಾದದ್ರ ಬಗ್ಗೆಗೆ ಹೆಮ್ಮೆ ಪಡಬೇಕು ಅನ್ನುವಂಥ ಹೆಸರಿನಲ್ಲಿ ಮಾಡ್ತಾ ಇರುವಂತಹ ರಾಜಕೀಯಕ್ಕೂ ಅವತ್ತು ಮೆಕಾಲೆ ಮಾಡಿದ್ದಕ್ಕೂ ಏನೂ ವ್ಯತ್ಯಾಸ ಇಲ್ಲ. ಜನರ ಚಿಂತನೆಯನ್ನ ದಮನಿಸೋದು ಮತ್ತೆ ಅವರನ್ನ ತಮ್ಮ ಮೂಗಿನ ನೇರಕ್ಕೆ ಯೋಚನೆ ಮಾಡಬೇಕು ಅಂತ ನಿರ್ಬಂಧಿಸೋದೇ ದೊಡ್ಡ ವಸಾಹತುಶಾಹಿ ಮನಸ್ಥಿತಿಯಾಗಿದೆ. ಇತ್ತೀಚೆಗೆ ಹಿಂದಿಯ ಮೇಲೆ ಜೀವಮಾನ ಇಡೀ ಕೆಲಸ ಮಾಡಿದಂಥ ಪ್ರೊಫೆಸರ್ ಫ್ರಾನ್ಸಿಸ್ಕಾ ಓರ್ಸಿನಿ ಅವರನ್ನ ದೂರವಿಡಲಾಯಿತು. ನಮ್ಮ ನಾಗರಿಕತೆಯನ್ನ ಅಧ್ಯಯನ ಮಾಡೋದಕ್ಕೆ ನಮಗೆ ವಿದೇಶಿ ಪ್ರಾಧ್ಯಾಪಕರ ಅಗತ್ಯ ಇಲ್ಲ ಅಂತ ಅನೇಕ ಜನರು ಹೇಳಿದ್ರು. ಇದು ವಸಾಹತುಶಾಹಿ ಮನಸ್ಥಿತಿಯಿಂದ ನಮ್ಮನ್ನ ಮುಕ್ತಗೊಳಿಸುತ್ತಾ? ಹಾಗಾದ್ರೆ ಭಾರತ ಮಾತ್ರ, ಭಾರತೀಯರು ಮಾತ್ರನೇ ಭಾರತದ ಬಗ್ಗೆ ಮಾತಾಡ್ಬೇಕಾ? ಟೀಕೆ ಮತ್ತೆ ಚರ್ಚೆ ಇಲ್ಲದೆ ಇದ್ರೆ, ವಿವಿಧ ಪ್ರದೇಶಗಳು ಮತ್ತೆ ಭಾಷೆಗಳ ಜನರ ಭಾಗವಹಿಸುವಿಕೆ ಇಲ್ಲದೆ ಇದ್ರೆ ಅದು ಎಂಥ ಮನಸ್ಥಿತಿ? ಹಾಗಾದಾಗ ಅಭಿವೃದ್ಧಿಯಾಗ್ಲಿ ಅಥವಾ ಆಲೋಚನೆ ಹೊಸ ವಿಸ್ತಾರ ಪಡೆಯೋದಾಗ್ಲಿ ಹೇಗ್ ಸಾಧ್ಯ ಇದೆ? ಗುಜರಾತ್ ಮತ್ತೆ ಮಧ್ಯಪ್ರದೇಶ ಎರಡೂ ರಾಜ್ಯಗಳಲ್ಲಿ ಬಿಜೆಪಿ 20 ವರ್ಷಗಳಿಗೂ ಹೆಚ್ಚು ಕಾಲ ಅಧಿಕಾರದಲ್ಲಿದೆ. ಹಾಗಾದ್ರೆ ಅಲ್ಲಿ ವಸಾಹತುಶಾಹಿ ಮನಸ್ಥಿತಿಯಿಂದ ಮುಕ್ತವಾಗಿರುವಂತಹ ಯೂನಿವರ್ಸಿಟಿಯನ್ನ ಬಿಜೆಪಿ ಸ್ಥಾಪನೆ ಮಾಡ್ತಾ? ಈ ಬಿಜೆಪಿ ಮಂತ್ರಿಗಳು ಮತ್ತೆ ನಾಯಕರ ಮಕ್ಕಳು ವಿದೇಶಕ್ಕೆ ಅಧ್ಯಯನ ಮಾಡೋದಕ್ಕೆ ಯಾಕೆ ಹೋಗ್ತಾರೆ? ಅಲ್ಲಿ ಅವರಿಗೆ ವಸಾಹತುಶಾಹಿ ಮನಸ್ಥಿತಿಯಿಂದ ಮುಕ್ತಿ ಸಿಕ್ಕಿದ್ಯಾ? ಹೊಸ ಶಿಕ್ಷಣ ನೀತಿಯನ್ನ 2020ರಲ್ಲಿ ಜಾರಿಗೆ ತರಲಾಯಿತು. ಇದರ ಪರಿಕಲ್ಪನೆಗಳು ಸಂಪೂರ್ಣವಾಗಿ ಭಾರತೀಯ ಅಂತ ಹೇಳೋದಿಕ್ ಸಾಧ್ಯ ಇದೆಯಾ? ಕೋರ್ಸ್ಗಳಿಗೆ ಕ್ರೆಡಿಟ್ ವ್ಯವಸ್ಥೆ ಮತ್ತೆ ಪದವಿ ವ್ಯವಸ್ಥೆಯು ಕೂಡ ಭಾರತೀಯನ? ವಿಶ್ವವಿದ್ಯಾಲಯದ ಪರಿಕಲ್ಪನೆನೇ ಭಾರತೀಯವಾಗಿದೆಯಾ?
ತಕ್ಷಶಿಲಾ, ನಳಂದ, ವಿಕ್ರಮಶೀಲ ಮತ್ತೆ ವಲ್ಲಭಿಯಂತ ಪ್ರಾಚೀನ ಭಾರತದಲ್ಲಿನ ವಿಶ್ವ ದರ್ಜೆಯ ಬಗ್ಗೆ ಹೇಳಲಾಗತ್ತೆ. ಆ ಸಂಸ್ಥೆಗಳು ಬೋಧನೆ ಮತ್ತೆ ಸಂಶೋಧನೆಯ ಉನ್ನತ ಗುಣಮಟ್ಟಕ್ಕೆ ಮಾದರಿಯಾಗಿದ್ವು. ವೈವಿಧ್ಯಮಯ ಹಿನ್ನೆಲೆ ಮತ್ತೆ ದೇಶಗಳ ವಿದ್ಯಾರ್ಥಿಗಳು ಮತ್ತೆ ವಿದ್ವಾಂಸರಿಗೆ ಪ್ರಯೋಜನವನ್ನ ನೀಡ್ತಾ ಇದ್ವು. ಇದೆಲ್ಲವನ್ನ ಹೊಸ ಶಿಕ್ಷಣ ನೀತಿಯಲ್ಲಿ ಬರೆಯಲಾಗಿದೆಯಾ? ಅದು ಭಾರತೀಯತೆ ಬಗ್ಗೆ ಮಾತಾಡುತ್ತೆ. ಆದ್ರೆ ಅದೇ ಶಿಕ್ಷಣ ನೀತಿಯಲ್ಲಿ ಭಾರತೀಯತೆ ಅನ್ನೋದು ಎಷ್ಟಿದೆ? ನಮ್ಮ ಸಂಸ್ಕೃತಿ ಮತ್ತೆ ಐತಿಹಾಸಿಕ ಸಂಪ್ರದಾಯಗಳ ಬಗ್ಗೆ ನಾವು ಹೆಮ್ಮೆ ಪಡಬೇಕು ಅಂತ ಹೇಳೋದು ಒಳ್ಳೇದೇನೆ. ಆದ್ರೆ ಆ ಹೆಸರಿನಲ್ಲಿ ನಡೀತಾ ಇರುವಂತಹ ರಾಜಕೀಯನೇ ಬೇರೆ ಇದೆ. ಇಲ್ಲಿ ವೇದ ಕಾಲದ ಭಾಷೆ ಮತ್ತೆ ಪಶ್ಚಿಮದ ಭಾಷೆ ಎರಡನ್ನೂ ಕೂಡ ಮಾತಾಡೋದಿಕ್ ಸಾಧ್ಯ ಇಲ್ಲ, ಮತ್ತೆ ಎರಡನ್ನೂ ಕೂಡ ಒಂದೇ ಹೊತ್ತಿನಲ್ಲಿ ಸಾಧಿಸೋದಿಕ್ಕೂ ಕೂಡ ಸಾಧ್ಯ ಇಲ್ಲ. ಆ ಕಾಲದ ಶಿಕ್ಷಣ ವ್ಯವಸ್ಥೆಯನ್ನ ಪುನಃ ಸ್ಥಾಪಿಸೋದಿಕ್ಕೆ ಕಳೆದ 20 ವರ್ಷಗಳಿಂದ ಅಧಿಕಾರವನ್ನ ನಡೆಸ್ತಾ ಇರುವಂತಹ ಬಿಜೆಪಿಗೆ ಸಾಧ್ಯ ಆಗಿದೆಯಾ? ಇವತ್ತು ಭಾರತದ ಎಲ್ಲಾ ಉನ್ನತ ಶಿಕ್ಷಣ ಸಂಸ್ಥೆಗಳು 15 ವರ್ಷಗಳಲ್ಲಿ ಸ್ವತಂತ್ರ ಮತ್ತೆ ತಮ್ಮದೇ ಆಡಳಿತವನ್ನ ಹೊಂದೋದಿಕ್ಕೆ ಶ್ರಮಿಸಬೇಕು ಅಂತ ಹೇಳಲಾಗತ್ತೆ. ಅದು ಯಾವುದೇ ಬಾಹ್ಯ ಒತ್ತಡದಿಂದ ಮುಕ್ತವಾಗಿರ್ಬೇಕು ಅಂತ ಹೇಳಲಾಗತ್ತೆ. ಆದ್ರೆ ಇವತ್ತು ವಿಶ್ವವಿದ್ಯಾಲಯಗಳು ಸ್ವಾಯತ್ತತೆಯನ್ನು ಹೊಂದಿವೆಯಾ? ಮೋದಿ ಆಡಳಿತದ ಈ 11 ವರ್ಷಗಳಲ್ಲಿ ಭಾರತದ ಅನೇಕ ವಿಶ್ವವಿದ್ಯಾಲಯಗಳ ಸ್ವಾಯತ್ತತೆನೇ ಹೊರಟು ಹೋಗಿದೆ. ವಾಕ್ ಸ್ವಾತಂತ್ರ್ಯ ಅನ್ನೋದೇ ಇಲ್ಲವಾಗಿದೆ ಇವತ್ತು. ಖಾಸಗಿ ವಿಶ್ವವಿದ್ಯಾಲಯಗಳಲ್ಲಿಯೂ ಕೂಡ ಒಬ್ಬ ಪ್ರಾಧ್ಯಾಪಕ ಸರ್ಕಾರಕ್ಕೆ ಇಷ್ಟವಾಗದ ಹಾಗೆ ಏನನ್ನಾದ್ರೂ ಹೇಳ್ಬಿಟ್ರೆ ಅವರನ್ನ ತೆಗೆದುಹಾಕ್ಲಾಗತ್ತೆ. ಇದು ಭಾರತೀಯತೆಯ ಹೊಸ ಮಾದರಿನ, ಭಯದ ಹೊಸ ಮಾದರಿನ, ಅಥವಾ ಇದು ವಸಾಹತುಶಾಹಿ ಮನಸ್ಥಿತಿಯ ಭಾರತೀಯ ಮಾದರಿನ, ಅಥವಾ ಬಿಜೆಪಿಯ ಮಾದರಿನ? ವಸಾಹತುಶಾಹಿ ಚಿಂತನೆ ಮತ್ತೆ ಗುಲಾಮಗಿರಿಯ ಮನಸ್ಥಿತಿಯ ಬಗ್ಗೆ ಮಾತನಾಡೋ ಮೂಲಕ ಬಿಜೆಪಿ ಮತ್ತೆ ಸಂಘ ಪರಿವಾರ ತಮ್ಮದೇ ಆದಂತಹ ಒಂದು ರಾಜಕೀಯಕ್ಕೆ ಇಲ್ಲಿ ದಾರಿ ಮಾಡ್ಕೊಳ್ತಾ ಇವೆ. ಈಗಾಗಲೇ ಅದು ನಡೀತಾ ಇದೆ. ನಾವಿದನ್ನ ಬಹಳ ಸ್ಪಷ್ಟವಾಗಿ ಹೇಳಬೇಕು ಅಂತ ಅಂದ್ರೆ, ಈ ವಸಾಹತುಶಾಹಿ ಮನಸ್ಥಿತಿ ಒಂದು ನಿರ್ದಿಷ್ಟ ರಾಜಕೀಯ ಸಿದ್ಧಾಂತವನ್ನ ಹರಡೋದಾಗಿದ್ರೆ ಆ ಮನಸ್ಥಿತಿಯಿಂದ ವಿಮೋಚನೆ ಸಾಧ್ಯನೇ ಇಲ್ಲ. ಅವರು ಬರೀ ಅದ್ರ ಹೆಸರನ್ನ ಬದಲಾಯಿಸೋದಿಕ್ಕೆ ಬಯಸ್ತಾರೆ. ಕಡೆಗೆ ವಸಾಹತುಶಾಹಿ ಮನಸ್ಥಿತಿಯಿಂದ ಮುಕ್ತಿ ಅನ್ನೋದು ಬಿಜೆಪಿ ಮತ್ತೆ ಸಂಘ ಪರಿವಾರದ ಮನಸ್ಥಿತಿಯನ್ನ ಒಪ್ಕೊಳ್ಳೋದು ಅಂತ ಅಷ್ಟೇ ಆಗೋದಿಕ್ಕೆ ಸಾಧ್ಯ ಇದೆ. ವೀಕ್ಷಕರ ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ? ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನೂ Vartha Bharati ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.